ಹಾಗಾಗಿ ಈ ಬಾರಿಯ ಲೋಕಸಭೆಗೆ ಮಂಗಳೂರಿಂದ ಚೌಟ, ಉಡುಪಿಯಿಂದ ಕೋಟ ಹೋಗುವುದು ಗ್ಯಾರಂಟಿ ಆಗಿದೆ. ಆ ಕ್ಷೇತ್ರದಲ್ಲೂ ನಾವು ಅವರನ್ನು ಗೆಲ್ಲಿಸಿಕೊಡ್ಬೇಕು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ. ಕಳೆದ ಸಾರಿ ಎರಡು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರ ಮತಗಳ ಅಂತರದಿಂದ ನಾನು ಗೆದ್ದಿದ್ದೆ. ಈ ಬಾರಿ ಮೂರು ಲಕ್ಷದ ಮತಗಳಿಂದ ಹೆಚ್ಚು ಬ್ರಿಜೇಶ್ ಚೌಟ ಅವರು ಗೆಲ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ ಒಂದೇ. ಶ್ರೀರಾಮಚಂದ್ರ ಮಹಾರಾಜ್ ಕಿ, ಶ್ರೀರಾಮಚಂದ್ರ ಮಹಾರಾಜ್ ಕಿ, ಶ್ರೀರಾಮಚಂದ್ರ ಮಹಾರಾಜ್ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ, ವಿಜೇಂದ್ರ ಕಿ, ವಿಜೇಂದ್ರ ಕಿ, ವಿಜೇಂದ್ರ ಕಿ, ಬ್ರಿಜೇಶ್ ಚೌಟ ಕಿ, ಬ್ರಿಜೇಶ್ ಚೌಟ ಕಿ, ಬ್ರಿಜೇಶ್ ಚೌಟ ಕಿ, ಕೋಟಾ ಶ್ರೀನಿವಾಸ್ ಪೂಜಾರ್ ಕಿ, ಕೋಟಾ ಶ್ರೀನಿವಾಸ್ ಪೂಜಾರ್ ಕಿ, ಕೋಟಾ ಶ್ರೀನಿವಾಸ್ ಪೂಜಾರ್ ಕಿ. ಭಾರತೀಯ ಜನತಾ ಪಾರ್ಟಿಯ ನಾಮಪತ್ರ ಸಲ್ಲಿಕೆಯ ನಿಮಿತ್ತ ಈ ಸಮಾರಂಭದಲ್ಲಿ ಜ್ಯೇಷ್ಠ ಅಧ್ಯಕ್ಷಗಾದಿಯನ್ನು ಅಲಂಕಾರ ಮಾಡಿರ್ತಕ್ಕಂತಹ ಈ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು, ಕ್ರಿಯಾಶೀಲ ಚಟುವಟಿಕೆಯ ಸತೀಶ್ ಕುಂಪಲ್ ಅವರೇ, ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಕಳದ ಶಾಸಕರು, ಮಿತ್ರರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರೇ, ನಮ್ಮ ಯುವ ನಾಯಕರು, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರೇ, ಈ ಬಾರಿಯ ಚುನಾವಣೆಯ ರಣರಂಗದಲ್ಲಿ ನಮ್ಮೆಲ್ಲರ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ಈ ಜಿಲ್ಲೆಯ ಯುವ ನಾಯಕ, ಮಾಜಿ ಸೈನಿಕರಾಗಿರ್ತಕ್ಕಂಥ ಮಿತ್ರ ಬ್ರಿಜೇಶ್ ಚೌಟ ಅವರೇ, ಸರಳ ಸಜ್ಜನಿಕೆಯ ರಾಜಕಾರಣದ ಮುಖಾಂತರ ಆದರ್ಶದ ರಾಜಕಾರಣವನ್ನು ಪಾಲನೆ ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮೆಲ್ಲ ಹಿರಿಯರು, ಆದರಣೀಯರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಇವತ್ತಿನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸ್ಥಾನಾರ್ಥಿಯಾಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ, ನಮ್ಮ ಜೊತೆ ಸಹಕಾರವನ್ನು ನೀಡಿರ್ತಕ್ಕಂಥ ಜನತಾದಳದ ಜಾಕೆ ಮಾಧವಗೌಡ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರುಗಳೇ, ಮಾಜಿ ಶಾಸಕರುಗಳೇ, ಅನ್ಯಾನ್ಯ ಜವಾಬ್ದಾರಿಗಳನ್ನು ಹೊತ್ತ ಎಲ್ಲ ಪ್ರಮುಖರೇ, ಈ ಬಾರಿಯ ಚುನಾವಣೆಯಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕು ಅನ್ನುವ ಸಂಕಲ್ಪದಿಂದ ಸಹಸ್ರ ಸಹಸ್ರ ಸಂಖ್ಯೆಯಿಂದ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಮತದಾರ ದೇವರುಗಳಿಗೂ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಬಂಧುಗಳೇ, ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ, ನಾಲ್ಕು ನಿಶ್ಚಯ ಆಗಿದೆ. ಒಂದು ನಿಶ್ಚಯ, ಇಪ್ಪತ್ತಾರನೇ ತಾರೀಕು ಈ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ನಡೀತದೆ. ಎರಡನೇ ನಿಶ್ಚಯ ಆಗಿದೆ, ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕಿನ ದಿನ ಮತ ಎಣಿಕೆಯ ಕಾರ್ಯ ನಡೀತದೆ. ಮೂರನೇದ್ದು ನಿಶ್ಚಯ ಆಗಿದೆ, ನಾಲ್ನೂರು ಸ್ಥಾನಗಳನ್ನು ಪಡೆದು ನರೇಂದ್ರ ಮೋದಿ ಪ್ರಧಾನಿ ಆಗುವುದು ನಿಶ್ಚಯ ಆಗಿದೆ. ನಾಲ್ಕನೇದ್ದು ನಿಶ್ಚಯ ಆಗಿದೆ. ಇವತ್ತಿನ ಜನಸಾಗರವನ್ನ ನೋಡಿದಾಗ ಕಳೆದ ಸಾರಿ ಎರಡು ಲಕ್ಷದ ಎಪ್ಪತ್ತ ನಾಲ್ಕು ಸಾವಿರ ಮತಗಳ ಅಂತರದಿಂದ ನಾನು ಗೆದ್ದಿದ್ದೆ. ಈ ಬಾರಿ ಮೂರು ಲಕ್ಷದ ಮತಗಳಿಂದ ಹೆಚ್ಚು ಬ್ರಿಜೇಶ್ ಚೌಟ ಅವರು ಗೆಲ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ಇವತ್ತು ಜನ ನಿಶ್ಚಯ ಮಾಡಿದ್ದಾರೆ, ಈ ಜಿಲ್ಲೆಯಲ್ಲಿ ಮತ್ತೊಂದು ಬಾರಿ ಭಾರತೀಯ ಜನತಾ ಪಾರ್ಟಿಗೆ ಅವಕಾಶವನ್ನು ಕೊಡಬೇಕು. ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮೆಲ್ಲ ನಾಯಕರು ಕೂತು ಯೋಚನೆಯನ್ನು ಮಾಡಿದ್ದಾರೆ. ಕಳೆದ ಹತ್ತಾರು ವರ್ಷಗಳ ಕಾಲ ಸೇನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಯುವ ನಾಯಕ ದೇಶದ ಸೇವೆಯನ್ನ ಮಾಡಿ ನಿವೃತ್ತಿ ಆದ ಮೇಲೂ ಈ ದೇಶದ ಕಾರ್ಯ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯನ್ನು ಪ್ರವೇಶ ಮಾಡಿ ಯುವ ಮೋರ್ಚಾದ ಕಾರ್ಯವನ್ನ ಮಾಡ್ತಾ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇವತ್ತು ರಾಜ್ಯದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರನ್ನ ನಮ್ಮ ಪಾರ್ಟಿ ನಿಶ್ಚಯ ಮಾಡಿದೆ. ಹಾಗಾಗಿ ಮುಂದಿನ ಲೋಕಸಭಾ ಸದಸ್ಯ ಬ್ರಿಜೇಶ್ ಚೌಟ ಆಗುವುದು ಖಂಡಿತ ನಿಶ್ಚಯ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ವಿನಂತಿ ಏನು ಬಂಧುಗಳೇ, ಇವತ್ತಿಂದ ನಾವು ಮತಗಟ್ಟೆಯಲ್ಲಿ ಮನೆ ಮನೆಗಳಿಗೆ ತೆರಳಬೇಕು. ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ವಾತಾವರಣ ಇದೆ. ನಮ್ಮ ಒಂದು ಕಾಲದ ಹೋರಾಟಗಳಿತ್ತು, ಕಾಶ್ಮೀರ ನಮ್ಮದು, ಕಾಶ್ಮೀರ ನಮ್ಮದು, ಕಾಶ್ಮೀರ ನಮ್ಮದು. ಇವತ್ತು ನರೇಂದ್ರ ಮೋದಿ ಆಡಳಿತದಲ್ಲಿ ಕಾಶ್ಮೀರಕ್ಕೆ ಸ್ವಾತಂತ್ರ್ಯ ಸಿಗುವ ಕಾಲಗಳಾಗಿದ್ದಾವೆ. ಈ ದೇಶ ಜಿಲ್ಲೆಯಲ್ಲಿ ಇನ್ನೊಂದು ಘೋಷಣೆಗಳಾಗ್ತಿತ್ತು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು, ರಾಮನ ಪಾದದ ಮೇಲಾನೆ ಮಂದಿರವಲ್ಲೇ ಕಟ್ಟುವೆವು ಅನ್ನುವ ಘೋಷಣೆ ಮುಖಾಂತರ ಹೋರಾಟವನ್ನು ಕೈಗೆತ್ತಿಕೊಂಡು ಹಿಂದುತ್ವದ ಹೋರಾಟ ಜಾಗೃತಿ ಆಯಿತು ಈ ಜಿಲ್ಲೆಯಲ್ಲಿ. ಆ ಹೋರಾಟಕ್ಕೆ ಶಕ್ತಿ ತುಂಬಿರುವ ವರ್ಷ ಈ ವರ್ಷ ಬಾಲರಾಮ ಪ್ರತಿಷ್ಠೆ ಆಗಿದೆ. ಹಾಗಾಗಿ ಈ ಜಿಲ್ಲೆಗೆ ಒಂದು ಲಕ್ಷದ ಹದಿಮೂರು ಸಾವಿರ ಕೋಟಿ ಅನುದಾನಗಳನ್ನು ಕೊಟ್ಟಿರುವ ನರೇಂದ್ರ ಮೋದಿಗೆ ನಾಲ್ಕು ಲಕ್ಷಗಳ ಮತರ ಅಂತರಿಂದ ಬ್ರಿಜೇಶ್ ಚೌಟ್ರನ್ನ ಕಳಿಸಿ ನಾವು ಕೊಡುಗೆಯನ್ನು ಕೊಡಬೇಕಾಗಿದೆ. ಹಾಗಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ, ಇವತ್ತು ಬಂದಿರತಕ್ಕಂಥ ಜನಸಾಗರ ನಮ್ಮ ಗುರಿಯನ್ನು ದಾಟಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಬಂದಿರತಕ್ಕಂಥ ಜನ ಸುಳ್ಯದ ಹಳ್ಳಿಯ ಮೂಲೆಯಿಂದ ಆರು ಗಂಟೆಗೆ ಎದ್ದು ಬಂದಿದ್ದೀರಿ. ಇವತ್ತು ನಿಶ್ಚಯ ಆಗಿದೆ, ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಬಾವುಟ ಹಾರುತ್ತೆ, ಬಾವುಟ ಹಾರುತ್ತೆ. ಆದ್ರೆ ನಮ್ಮ ಸಂಕಲ್ಪಗಳು ಅತಿಯಾಗಿರ್ತಕ್ಕಂಥ ವಿಶ್ವಾಸ ಇರಬಾರ್ದು. ಇವತ್ತಿಂದ ನಾವು ಮನೆ ಮನೆಗಳಿಗೆ ತೆರಳಬೇಕು, ಮತದಾರರ ಮನವನ್ನು ಒಲಿಸಿಕೆ ಹೋಲಿಕೆ ಮಾಡಬೇಕು, ನಮ್ಮ ಅಭಿವೃದ್ಧಿಯ ಚಿಂತನೆಗಳನ್ನು ಹೇಳಬೇಕು, ಹಿಂದುತ್ವದ ವಿಚಾರಧಾರೆಗೆ ನಮ್ಮ ಕೊಡುಗೆಗಳನ್ನು ಹೇಳಬೇಕು. ಆ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ಮತ್ತೊಮ್ಮೆ ಆಶೀರ್ವಾದವನ್ನು ಬೇಡ್ತೇನೆ. ಈ ಬಾರಿಯ ಮತದಾನದಲ್ಲಿ ಮತ್ತೆ ಬ್ರಿಜೇಶ್ ಚೌಟ್ರನ್ನ ಗೆಲ್ಲಿಸಬೇಕು, ನೀವು ಆಶೀರ್ವಾದ ಮಾಡಬೇಕು. ನನಗೆ ಯಾವ ರೀತಿಯ ಹದಿನೈದು ವರ್ಷಗಳ ಕಾಲ ಆಶೀರ್ವಾದವನ್ನು ಮಾಡಿದ್ರ, ನನಗೆ ಆಶೀರ್ವಾದವನ್ನು ಮಾಡಿ ನನಗೇನು ಸಹಕಾರಗಳನ್ನ ಕೊಟ್ಟಿರ, ನನಗೇನು ಮಾರ್ಗದರ್ಶನವನ್ನ ಮಾಡಿದಿರ, ಮುಂದಿನ ದಿನಗಳಲ್ಲಿ ಬ್ರಿಜೇಶ್ ಚೌಟರಿಗೆ ಅದೇ ಆಶೀರ್ವಾದ ಮಾರ್ಗದರ್ಶನವನ್ನು ಮಾಡಬೇಕು, ಅವರನ್ನು ರಾಜಕೀಯವಾಗಿ ಬೆಳೆಸಬೇಕು ಅಂತ ಹೇಳುವಂತ ವಿನಂತಿಯನ್ನು ಮಾಡ್ತಾ ನಮಗೆ ಆನಂದ ಆಗ್ತದೆ. ಯಾಕೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಈ ಜಿಲ್ಲೆಯ ವಿಧಾನ ಪರಿಷತ್ ಸದಸ್ಯರಾಗಿ ಕೋಟ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಕೋಟ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಬಾರಿಯ ಲೋಕಸಭೆಗೆ ಮಂಗಳೂರಿಂದ ಚೌಟ, ಉಡುಪಿಯಿಂದ ಕೋಟ ಹೋಗುವುದು ಗ್ಯಾರಂಟಿ ಆಗಿದೆ. ಆ ಕ್ಷೇತ್ರದಲ್ಲೂ ನಾವು ಅವರನ್ನು ಗೆಲ್ಲಿಸಿಕೊಡ್ಬೇಕು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.